हर एक दिन, प्रत्येक दिन सभी लोगों के लिए अति सफल होना चाहिए। प्रत्येक दिन सफल कैसे बनेगा? ध्यान के माध्यम से। पैसे कमाने से नहीं, नाम वाम कमाने से नहीं, ध्यान से ही हम सफल बनते हैं। उच्छ्वास निश्वास के साथ एक हो जाएंगे।
ಸಮಾಜದಾಗ ನಾ ಯಾವ ರೀತಿ ಬದುಕ್ತನೋ, ನನ್ನ ಅಸ್ತಿತ್ವ ಏನು ಅನ್ನುವಂಥದ್ದು ಒಂದು ಒತ್ತಡ. ಎಲ್ಲ ಪ್ರಾಪರ್ಟಿ ಗಳಿಸಿ ಆದ್ಮೇಲತ್ತ ವ್ಯವಸ್ಥೆ ಸರಿಯಾಗಿ ನೋಡ್ಕೊಳ್ಳೋರು ಹೆಂಗ, ನನ್ನೆಲ್ಲ ಸಾಮರ್ಥ್ಯ ಐತೆನ, ಇದು ಒಂದು ಒತ್ತಡ ಚಾಲೂ ಐತ್ರಿ. ಓಕೆ, ಇದ್ರ ಮಧ್ಯೆ ಇನ್ನೊಂದು ಒತ್ತಡ ಇರ್ತೈತಿ, ಅದ್ ಯಾವ್ದಪ್ಪ ಅಂದ್ರೆ ಹಾಸ್ಪಿಟಲ್ ರೀ, ಆರೋಗ್ಯ ಸ್ಥಿತಿ. ಓಕೆ, ನೆಕ್ಸ್ಟ್ ಇನ್ನೊಂದು ಯಾವ್ದಪ್ಪ ಅಂತಂದ್ರ ಸಮಾಜ ನನಗೇನ್ ಕೊಟ್ಟತಿ ಅನ್ನುವಂಥದ್ದು ಒಂದ್ ಒಂದು ಚಾಲೂ ಆಕತ್ರಿ. ಆ ಸಮಾಜಕ್ಕೆ ಇಷ್ಟೆಲ್ಲ ಕೊಟ್ಟನಿ, ಸಮಾಜ ನನಗೇನ್ ಕೊಡ್ಲಾಕತ್ತತಿ. ಓಕೆ, ನೆಕ್ಸ್ಟ್ ಇನ್ನೊಂದ್ ಯಾವ್ದಪ್ಪ ಅಂತಂದ್ರ ನಾನು ನನ್ನತನವನ್ನ ಉಳ್ಸ್ಕೊಳ್ಳೋದ್ ಹೆಂಗ, ನನ್ನ ಅಸ್ತಿತ್ವ ನಾ ಉಳ್ಸ್ಕೊಳ್ಳೋದ್ ಹೆಂಗ, ನಾ ಏನಾರೇ ಮಾಡ್ಬೇಕಲ್ಲ ಅನ್ನುವಂಥದ್ದು. ನೆಕ್ಸ್ಟ್ ಇನ್ನೊಂದ್ ಯಾವ್ದಪ್ಪ ಅಂತಂದ್ರ ಇದು ಕೊನೆದು ಲಾಸ್ಟ್ ಏನ್ ಬರ್ತೈತಿ ಅಂದ್ರ ನಾ ಇಲ್ಲಿ ತನಕ ಜೀವನ ಮಾಡಿ ನನಗ್ ಏನ್ ಸಿಕ್ತು, ಜೀವನ ಪೂರ್ತಿ ಹಂಗ ಹೋಯ್ತಲ್ಲ, ಬಡ್ದಾಡ್ಕೋತ ಬಡ್ದಾಡ್ಕೊಂತ ಹೋದ್ನಲ್ಲ, ನಾ ಏನ್ ಪಡ್ಕೊನಿ, ನಾ ಏನ್ ಮಾಡ್ನಿ ಅನ್ನೋದು. ಇಷ್ಟೆಲ್ಲ ನಮ್ಗೆ ಏನಾಗೈತ್ರಿ, ನಮ್ ಜೀವನ ತುಂಬಾ ಇಷ್ಟೆಲ್ಲ ಒತ್ತಡಗಳು ಅದಾವ್ರಿ. ಸೊ ಯಾಕೆ ಧ್ಯಾನ ಮಾಡ್ಬೇಕಾಗೈತಿ ಅಂತಂದ್ರ ರೀ, ಇಷ್ಟೆಲ್ಲಾ ಒತ್ತಡಗಳನ್ನ ನಿವಾರಣೆ ಮಾಡಿ ಇದೇನ್ ಖಾಲಿ ಜಾಗ ಐತ್ರಲ್ಲ, ಇದೇ ಜಾಗ ದೊಡ್ಡ ಮಾಡ್ಕೊಳ್ಳೋದಷ್ಟೇ ರೀ. ಇದೇನ್ ಹಾಕೋರಿ ಆಗ ಸಣ್ಣ ಹಾಕೋರಿ ಬಾಳ್, ಇವೆಲ್ಲ ಸಣ್ಣ ಸಣ್ಣ ಸೈಜ್ ಹಾಕೋರಿ. ಓಕೆ, ನಾ ಯಾಕಿನ್ ಪ್ರಾಕ್ಟಿಕಲ್ ಹೆಂಗ್ ತೋರ್ಸತ್ತನಪ್ಪ ಅಂತಂದ್ರ ಇದು ನಮ್ಮೆಲ್ಲ ಜೀವನದಲ್ಲಿ ಸಾಮಾನ್ಯ ನಡೀತೈತ್ರಿ. ಸೊ ಯಾವಾಗ ಈ ಆಕಾರ ಸಣ್ಣದಾಯ್ತಪ್ಪ ಅಂದ್ರೆ ನಮಗೆ ಅನಿಸ್ತೈತಿ, ಓ ಜೀವನ ಇಷ್ಟೆಲ್ಲ ದೊಡ್ಡದೈತಲ್ಲ, ಹಂಗಾರೆ ಇಷ್ಟೆಲ್ಲ ಖಾಲಿ ಜಾಗದಾಗ ನಾ ಏನ್ ತುಂಬಬೇಕು, ನಾ ಏನ್ ತಗೊಳ್ದೈತಿ, what is human life, ನಾ ಯಾವ್ದಕ್ಕೋಸ್ಕರ ಬಂದದಿವೋ, ಬರೀ ಶಾಲೆಗೆ ಬರೋದು, ಮಕ್ಳಿಗೆ ಕಲ್ಸೋದು, ಒಂದಿಷ್ಟು ದುಡ್ಡನ್ನ ಸಂಪಾದನೆ ಮಾಡೋದು, ಅನಾರೋಗ್ಯ ಸ್ಥಿತಿ ಇದ್ರೆ ಹಾಸ್ಪಿಟ್ಲಿಗೆ ಹೋಗೋದು, ನನ್ನ ಅಸ್ತಿತ್ವ ಕಂಡ್ಕೊಳ್ಳೋದು ಇಷ್ಟನಾ? ಇಲ್ಲ, ಅದಕ್ಕಿಂತ ಬ್ಯಾರೆ ಇನ್ನೊಂದ್ ಏನೋ ಐತಿ ಅಂತ ಹೇಳಿ ಇದೇನ್ ಖಾಲಿ ಜಾಗ ಐತ್ರಲ್ಲ, ಇದಕ್ಕೆಲ್ಲ ನಾವ್ ಏನಂತ ಕರಿತೀವಿ ಅಂದ್ರೆ ನಾಲೆಜ, ಕಾನ್ಸಿಯಸ್ನೆಸ್ ಅಂತೆಲ್ಲ ಕರಿತೀವಿ. ಓಕೆ, ಸೊ ಅದ್ರ ಬಗ್ಗೆ ನಾ ಜಾಸ್ತಿ ಎಕ್ಸ್ಪ್ಲೇಷನ್ ಮಾಡಂಗಿಲ್ಲ. ಯಾಕೆ ಧ್ಯಾನ ಮಾಡ್ಬೇಕಾಗೈತಿ ಅಂದ್ರೆ ಇಷ್ಟೆಲ್ಲ ಜಾಗ ನಮ್ಮ ಲೈಫ್ ಒಳಗ ಐತಿ ಅನ್ನೋದು ನಮ್ಗೆ ತೋರ್ಸ್ಕೊಡ್ತೈತ್ರಿ ಧ್ಯಾನ ಅನ್ನೋದು. ಇದು ಬರೀ ಇದು ಅಷ್ಟ ಅಲ್ಲ, ನೀ ಹುಟ್ಟಿದ್ದಾಯ್ತು, ಬೆಳೆದಿದ್ದಾಯ್ತು, ನೀನು ಅರ್ನಿಂಗ್ ಮಾಡಿದ್ದಾಯ್ತು, ನಿನ್ ಲೈಫ್ಗೆಲ್ಲ ಮಾಡ್ಕೊಂಡಿದ್ದಾಯ್ತು, ಆದ್ರೆ ಇನ್ನುಳಿದ ಏನೈತಲ್ಲ, ನಿನಗೋಸ್ಕರ ನೀನು ಜೀವಿಸೋದು, ನಮಗೋಸ್ಕರ ನಾವು ಜೀವಿಸೋದು ಅಂತಂದ್ರೆ ಹೆಂಗ್ರಿ? ಇಲ್ರಿ ಆ ವಿಶಾಲಾಕ್ಷಿ, ನಾವು ಒಳ್ಳೆ ಬಟ್ಟೆ ಹಾಕೋತೀವಿ, ದಿನಾಲು ಸ್ಕೂಲಿಗೆ ಬರ್ತೀವಿ, ವೀಕೆಂಡ್ ಆಯ್ತಪ್ಪ ಅಂದ್ರೆ ಒಳ್ಳೆ ಕಡೆ ಊಟ ಮಾಡ್ತೀವಿ, ಪಿಕ್ನಿಕ್ ಹೋಗ್ತೀವಿ. ಓಕೆ, ಫಿಸಿಕಲ್ ಬಾಡಿ ಹೆಲ್ತ್, ನಮ್ಮ ಮೆಂಟಲ್ ಹೆಲ್ತ್, ಒಳಗಡೆ ಇರ್ತಕ್ಕಂಥ ಆತ್ಮಕ್ಕ ಏನ್ ಕೊಡತ್ತೇವೆ? ಸೊ ಅದಕ್ಕೋಸ್ಕರ ಏನ್ ಮಾಡ್ಬೇಕಾಗೈತಿ ಅಂದ್ರೆ ದಿನದ ಒಂದಷ್ಟು ಸಮಯದಲ್ಲಿ ಕುತ್ಕೊಂಡು ನಮ್ಮನ್ನ ನಾವು ಅಬ್ಸರ್ವ್ ಮಾಡ್ಬೇಕಾಗೈತಿ. ನಮ್ಮನ್ನ ನಾವು ಗಮನಿಸೋದೇ ಧ್ಯಾನ, ಬ್ಯಾರೆ ಏನು ಅಲ್ರಿ. ಧ್ಯಾನ ಅಂದ್ರೆ ಇದು ಅಭ್ಯಾಸ ಇದು. ಈಗ ನಮಗೆ ಈ ರೀತಿ ಕುತ್ಕೋರಿ, ಕಣ್ ಮುಚ್ಚಿ ಉಸಿರಿನ ಕಡೆ ಗಮನ ಕೊಡ್ರಿ ಅಂತ ನಾವ್ ಹೇಳ್ತೀವಿ, ಅದು ಅಭ್ಯಾಸ. ಧ್ಯಾನದ ಒಳಗಡೆ ಹೋಗ್ಲಕ್ ಒಂದ ತರಿಕಾರ ಇದು. ಓಕೆ, ಒಂದ್ ಸತಿ ನಾವು ಧ್ಯಾನದೊಳಗೆ ಎಂಟ್ರ್ ಆದಿಪ್ಪ ಅಂತಂದ್ರ ನೀವು ಕ್ಲಾಸ್ ಹೇಳೋ ಟೈಮ್ನಾಗ ಮಕ್ಕಳ ಪಾಠದ ಕಡೆಗೆ ನಿಮ್ ಗಮನ ಇತ್ತಪ್ಪ ಅಂದ್ರೆ ಅದು ಕೂಡ ಮೆಡಿಟೇಷನ್. ಸೊ ನೀವು ಇಲ್ಲಿಂದ ಮನೆಗೆ ಹೋಗ್ತಾ ಇರ್ಬೇಕಾದ್ರೆ ಕೇವಲ ನಿಮ್ಮ ಒಂದು ಮಾರ್ಗದ ಕಡೆ ನಿಮ್ ಗಮನ ಇತ್ತಂದ್ರೆ ಅದು ಕೂಡ ಮೆಡಿಟೇಷನ್. ನಾವ್ ಏನ್ ಮಾಡ್ತಿರ್ತೀವಿ ಹೇಳ್ರಿ, ಸಾಮಾನ್ಯವಾಗಿ ಕ್ಲಾಸ್ ಹೇಳೋ ಕಾಲಕ್ಕ ಸಾಮಾನ್ಯವಾಗಿ ಆಗ್ತಿರ್ತೈತಿ, ಕ್ಲಾಸ್ ಹೇಳ್ತಿರ್ತೀವಿ, ಒಂದ್ ಒಂದಷ್ಟು ಸಮಯ ಮನೆ ಕಡೆ ಹೋಗಿರ್ತೀವಿ, ಇಲ್ಲ ನಮ್ ಫ್ಯೂಚರ್ ಕಡೆ ನೆನಪಾಗಿರ್ತೈತಿ, ಇಲ್ಲ ಇನ್ನ ಏನ್ ಮಾಡ್ಬೇಕು, ಕೆಲವೊಂದ್ ಮಕ್ಳು ಓದ್ತಿರಂಗಿಲ್ಲ, ಅದ್ರದ್ದು ಹೆಂಗ, ಈ ರೀತಿ ಒಂದಷ್ಟು ನೆಗೆಟಿವ್ ಥಾಟ್ಸ್ ನಮ್ಮಿಂದ ರಿಲೀಸ್ ಆಗ್ತಿರ್ತಾವ.
ನಾವ್ ಯಾಕೆ ಎನರ್ಜಿ ಇಂಬ್ಯಾಲೆನ್ಸ್ ಮಾಡ್ಕೊಳಕತ್ತೀವಪ್ಪ ಅಂತಂದ್ರೆ ರೀ, ನೆಗೆಟಿವ್ ಮತ್ತು ಪಾಸಿಟಿವ್ ಎಟ್ ಎ ಟೈಮ್ ಒಂದೇ ವ್ಯಕ್ತಿ ಎರಡು ಯೋಚನೆಗಳನ್ನ ಹೊರಡಿಸೋದ್ರಿಂದ ಅವನಲ್ಲಿ ಎನರ್ಜಿ ಅನ್ನೋದು ಇಂಬ್ಯಾಲೆನ್ಸ್ ಆಗ್ತಾ ಇರ್ತದೆ. ಅದಕ್ಕಾಗಿ ನಮ್ಗೆ ಏನ ಏನಾಕೈತಪ್ಪ ಅಂದ್ರೆ ಇಮ್ಯುನಿಟಿ ಪವರ್ ಕೂಡ ಡೌನ್ ಆಕತ್ರಿ, ಅಂದ್ರೆ ರೋಗ ನಿರೋಧಕ ಶಕ್ತಿ ಕೂಡ ಡೌನ್ ಆಕತ್ರಿ. ಯಾಕೆ ನಾವು ಧ್ಯಾನ ಮಾಡ್ಬೇಕು ಅಂತಂದ್ರೆ ಆಲೋಚನಾ ಶಕ್ತಿ ಅನ್ನೋ ಆಲೋಚನಾ ರೀತಿ ಬದಲಾಗ್ತತ್ರಿ, ಯೋಚನೆಗಳ ಸಂಖ್ಯೆ ಕಡಿಮೆ ಆಕತಿ, ವೇಸ್ಟ್ ಆಗಿ ಹೋಗ್ತಾ ಇರ್ತಕ್ಕಂಥ ಎನರ್ಜಿ ಎಲ್ಲ ನಮ್ಮೊಳಗೆ ಉಳಿತೈತ್ರಿ. ಆಗ ಏನಾಗ್ತೈತಪ್ಪ ಅಂದ್ರೆ ಟೋಟಲ್ ನಿಮ್ ಮೈಂಡ್ ಬ್ಲ್ಯಾಂಕ್ ರೀ, ಟೋಟಲ್ ಇಲ್ಲಿ ಏನೂ ಇರಂಗಿಲ್ಲ, ಪೂರ್ತಿ ಖಾಲಿ ಜಾಗ. ಇಲ್ಲಿ ರಶ್ ರಶ್ ಇದ್ದದೆಲ್ಲ ಹೋಯ್ತು. ಈಗ ನಿಮ್ಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ರೀ, ಸಂಡೇ ಬಂತಪ್ಪ ಅಂತಂದ್ರ ನಿಮ್ಗೆ ಸಂಡೇ ಎಂಜಾಯ್ ಮಾಡಕ್ ಆಗಂಗಿಲ್ಲ. ಮಾಡ್ತೀರಿ ಯಾರ್ರೀ? ಯಾರ್ಯಾರು ಮಾಡಿದಾರ ಟೀಚರ್ಸ್? ಇಲ್ಲ, ನಿಮ್ಗೆ ಆಗಂಗಿಲ್ಲ. ಯಾಕಂದ್ರೆ ಒತ್ತಡ ಇರ್ತದೆ ಜಾಸ್ತಿ, ಏನ್ ಮಾಡ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು, ಫುಲ್ ರಶ್ ಇರ್ತದೆ. ಇದು ಮೈಂಡ್ ಪೂರ ರಶ್ ರೀ, ಇಲ್ಲಿ ಜಾಗನೇ ಇಲ್ಲ. ನಾ ಇಷ್ಟೆಲ್ಲದ್ರೊಳಗ ನಿಮ್ಮ ಎಂಜಾಯ್ಮೆಂಟ್ ಅನ್ನ ಯಾವಾಗ ಮಾಡ್ಕೊಳ್ಳೋರು, ನಿಮ್ಮ ತನವನ್ನ ನೀವು ಯಾವಾಗ ಮಾಡ್ಕೊಳ್ಳೋರು? ಒಂದಿಷ್ಟು ಕಣ್ಮುಚ್ಚಿ ನಿಮ್ ಜೊತೆ ನೀವಿದ್ರಿ ಅಂತಂದ್ರ ಒಳಗಡೆ ಏನೈತಿ ಏನಿಲ್ಲ ಏನ್ ಬೇಕಾಗಿತ್ತು ಅನ್ನೋದು ನಿಮ್ಗೆ ಗೊತ್ತಾಕತಿ. ಇವು ಯಾವಾಗ ನೀವು ಮೆಡಿಟೇಷನ್ ಮಾಡಕ್ ಸ್ಟಾರ್ಟ್ ಮಾಡ್ತಿರಲ್ಲ, ಇದೇನಾಕತ್ತಂದ್ರ ಈ ಸಂಧಿ ಇದೆಲ್ಲ ನಿಧಾನಾಗಿ ಹೋಗತ್ರಿ. ಇದು ಇದೆಲ್ಲ ಹೋಯ್ತಪ್ಪ ಅಂದ್ರೆ ಮೈಂಡ್ ಪೂರಾ ಬ್ಲ್ಯಾಂಕ್ ರೀ. ಅವಾಗ ನೀವು ಅದಕ್ಕ ಏನ್ ಕೊಡ್ಬೇಕು, ಮೆದುಳಿನಾಗ ಹೊಸ ಹೊಸ ಸ್ಕಿಲ್ ಸ್ಟಾರ್ಟ್ ಆಕಾವ್. ಈಗ ನೀವು ಇಲ್ಲಿ ಆ ಕೋಚಿಂಗ್ ಕೊಡ್ತಾರಂತ ಇವ್ರಂತ ಸರ್ ಬಂದಿಲ್ಲ ಅಂದ್ರೆ, ಸೊ ನಿಮ್ಮಲ್ಲಿ ಎಲ್ಲರೂ ಎಲ್ಲರೂ ಒಂದೊಂದು ಕಲೆ ಇರ್ತೈತ್ರಿ.
ಇಲ್ಲ, ಅವ್ರು ಬಂದಿಲ್ಲ.
ಒಬ್ರು ಡಾನ್ಸ್ ಹೇಳ್ಕೊಡ್ತಿರ್ತೀರಿ, ಒಬ್ರು ವಿವಿಧ ರೀತಿಯ ಕರಕುಶಲಗಳು ನಿಮ್ಮ ನಿಮ್ಮಲ್ಲಿ ಸ್ಕಿಲ್ಸ್ ಇರ್ತಾವ್ರಿ. ಸೊ ಅವು ಒಂದ್ ಇಷ್ಟಿಷ್ಟ ರೂಪದಾಗ ಇರ್ತಾವ್ರಿ, ಸಣ್ಣ ಸಣ್ಣ ರೂಪದಾಗ ಇರ್ತಾವ. ಯಾವಾಗ ನೀವು ಮೆಡಿಟೇಷನ್ ಮಾಡಕ್ ಸ್ಟಾರ್ಟ್ ಮಾಡ್ತಿರಲ್ಲ, ಇವಕ್ ಜಾಸ್ತಿ ಶಕ್ತಿ ಹೋಗಿ ಇದು ದೊಡ್ಡ ಆಕಾರವನ್ನು ಪಡ್ಕೋತೈತಿ. ಅವಾಗ ನೀವು ಮಗುವಿಗೆ ಯಾವುದೇ ಒಂದು ಆ, ತರಬೇತಿಯನ್ನ ಪರಿಪೂರ್ಣವಾಗಿ ಕೊಡುವ ಲೆಕ್ಕಕ್ಕೆ ನೀವು ಹೋಗ್ತೀರಿ. ಬರೀ ಬುಕ್ ಓದೋದ್ರಿಂದ ಅಷ್ಟೇ ನಿಮ್ಗೆ ಜ್ಞಾನ ಬರೋದಿಲ್ರಿ. ಏನಪ್ಪಾ ಅಂದ್ರ ಓದಿದ್ದನ್ನ ಮನನ ಮಾಡ್ಕೊಂಡು ನಿಧಿಧ್ಯಾಸನಕ್ಕೆ ಹೋದಿವು ಅಂತಂದ್ರ ಅದು ಪೂರ್ತಿ ಕರಗತ ಆಕೈತ್ರಿ. What is ನಿಧಿಧ್ಯಾಸನ? ನಿಧಿಧ್ಯಾಸನ ಅಂತಂದ್ರ ಧ್ಯಾನ. ಓಕೆ, ಏನ್ ಬಿಡ್ಪಾ Vishalakshi ಅದರಿಂದ ಬಂದವಳು ನಮಗೂ ಕುಂಸ್ಕೊಂಡ್ ಹೇಳಕತ್ತಾಳ ನೀವು ಅನ್ನಕ್ ಹೋಗ್ಬೇಡ್ರಿ. ಮತ್ತೆ ಹೇಳತ್ತೀರಿ ನಿಮ್ಮೆಲ್ಲ ಕಾಳಜಿ ಇದ್ರಿ. ಯಾಕಂದ್ರೆ ನೀವು ಧ್ಯಾನ ಮಾಡಕತ್ರಿ ಅಂತಂದ್ರ ಅಲ್ಲಿದ್ದಂತ ಎಲ್ಲಾ ಜೀವಿಗಳು ಪರಿಪೂರ್ಣ ಆಗ್ತಾವ್ರಿ. ಹಾಗಾಗಿ ನಿಮಗ್ ಒಂದಿಷ್ಟು ಸಮಯವನ್ನ ಕೊಡ್ರಿ. ಇಷ್ಟೆಲ್ಲಾ ಬಿಜಿ ಸ್ಕೆಡ್ಯೂಲ್ನಾಗ ನಿಮ್ಗೆ ಹೆಲ್ತ್ ಕಡೆ ನೀವು ಗಮನ ಕೊಡಂಗಿಲ್ಲ, ಹೌದಾ? ನಮ್ಮೆಲ್ಲಾ ಟೀಚರ್ಸ್ ಮಾಡೋದು ತಪ್ಪದೆ. ಹೆಲ್ತ್ ಕಡೆ ಯಾವಾಗ ಗಮನ ಕೊಡ್ತೀರಿ? ಹೆಲ್ತ್ ಇಂಬ್ಯಾಲೆನ್ಸ್ ಆದಾಗ. ಅವಾಗ ನಾವು ಓಡಾಡ್ತೀವಿ, ದವಾಖಾನೆಗೆ ಓಡಾಡ್ತೀವಿ, ಏನೋ ಸೊಲ್ಯೂಷನ್ ತಗೋಬೇಕಂತ ನೋಡ್ತೀವಿ. ಬಟ್ ಮಾತು
ಅಬ್ಸರ್ವೇಷನ್, ಉಸಿರಾಟವನ್ನು ಅಬ್ಸರ್ವ್ ಮಾಡೋದು, ಉಸಿರಾಟವನ್ನು ಗಮನಿಸೋದು. Don't open your eyes. ಜೋರಾಗಿ ಕಣ್ಣು ಮುಚ್ಚಬೇಡ್ರಿ, ಹಂಗ ಯಾರೂ ಕಣ್ ತೆಗಿಬೇಡ್ರಿ. ಕಣ್ಮುಚ್ಚಿ ನಿಮ್ಮ ಉಸಿರಾಟವನ್ನು ನೋಡ್ತಾ ಇರಿ. ಉಸಿರು ಒಳಗಡೆ ಹೋಗುತ್ತೆ, ಮತ್ತೆ ಹೊರಗಡೆ ಬರುತ್ತೆ.
ಒಳ ಹೋಗುವ ಉಸಿರು, ಹೊರಗೆ ಬರುವ ಉಸಿರು. ನೀವಾಗೆ ಉಸಿರು ತಗೊಳ್ಳೋದು ಬಿಡೋದು ಮಾಡಬೇಡ್ರಿ. ಆರಾಮಾಗಿ ಕೂತು ಉಸಿರಾಟವನ್ನು ಗಮನಿಸ್ರಿ. Only observe your natural breath, my dear friends. ಕೇವಲ ಶ್ವಾಸವನ್ನಷ್ಟೇ ಗಮನಿಸಬೇಕು. ಯಾವುದ್ರ ಬಗ್ಗೆನೂ ನೆನಪು ಮಾಡ್ಕೋಬಾರ್ದು. ಒಂದು ಹತ್ತು ನಿಮಿಷ ಯಾವ ನೆನಪು ಬೇಡ್ರಿ. ಉಸಿರಾಟ ಅಷ್ಟೇ ನೋಡ್ಕೊಂತ ಕೂಡಬೇಕು. ಕೇವಲ ಶ್ವಾಸವನ್ನು ಮಾತ್ರ ಗಮನಿಸಿ.
నమో మనసులోని శూన్య దాని పేరు దాని పేరు ధ్యానము ధ్యానము ధ్యానము.
ಯಾವುದೇ ವಿಚಾರವನ್ನು, ಯಾವುದೇ ಬಗ್ಗೆ ಆಗಲಿ, ನಿಮಗಿಷ್ಟ ಬಂದಂಗೆ ಬಗ್ಗೆ ಆಗಲಿ, ಯಾವುದೇ ವಿಚಾರ ಬೇಡ. ಉಸಿರಾಟದ ಕಡೆ ಅಷ್ಟೇ ಗಮನ ಇರಬೇಕು. ಯಾರೂ ಕಣ್ ತೆಗಿಬಾರ್ದು. ಜೋಡಿಸಿರುವ ಕೈಗಳನ್ನು ಒಂದು ನಿಮಿಷ, ಇನ್ನೊಂದು ಐದು ನಿಮಿಷ.
ಅಬ್ಸರ್ವೇಷನ್, ಉಸಿರಾಟವನ್ನು ಅಬ್ಸರ್ವ್ ಮಾಡೋದು ಇರೋದು, ಉಸಿರಾಟವನ್ನು ಗಮನಿಸೋದು.
చేతలోని న్యాయము
Don't open your eyes.
చేతలోని వినయము
ಜೋರಾಗಿ ಕಣ್ಣು ಮುಚ್ಚಬೇಡ್ರಿ, ಹಂಗ ಯಾರು ಕಣ್ಣು ತೆಗಿಬೇಡ್ರಿ.
చేతలోని న్యాయము చేతలోని వినయము చేతలోని న్యాయము చేతలోని
ಕಣ್ಣು ಮುಚ್ಚಿ ನಿಮ್ಮ ಉಸಿರಾಟವನ್ನು ನೋಡ್ತಾ ಇರಿ. ಉಸಿರು ಒಳಗೆ ಹೋಗುತ್ತೆ ಮತ್ತು ಹೊರಗೆ ಬರುತ್ತೆ. ಒಳಗೆ ಒಂದು ಉಸಿರು, ಹೊರಗೆ ಒಂದು ಉಸಿರು.
వినయము.
ನೀವಾಗೆ ಉಸಿರು ತಗೊಳ್ಳಿ ವಿಡಿಯೋ ಮಾಡಬೇಡ್ರಿ, ಆರಾಮಾಗಿ ಕೂತು ಉಸಿರಾಟವನ್ನು ಗಮನಿಸಿ.
చేతలోని
Let me observe your breath.
న్యాయము చేతలోని వినయము దాని పేరు ధర్మము ధర్మము ధర్మము.
And
నోటిలోని మౌనము మనసులోని శూన్యం దాని పేరు దాని పేరు ధ్యానము ధ్యానము ధ్యానము.
ಕೇವಲ ಶ್ವಾಸವನ್ನು ಅಷ್ಟೇ ಗಮನಿಸಿ. ಯಾವತ್ತಿನ ಬಗ್ಗೆ ನೀವು ನೆನಪಿರ್ಬೋದು. ಹತ್ತು ನಿಮಿಷ ಯಾವಾಗ ಕೂಡ್ಬೇಡ್ರಿ, ಉಸಿರಾಟ ಅಷ್ಟೇ ನೋಡ್ಕೊಂಡು ಕೂಡ್ಬೇಕು.
ఆత్మలోని శాంతము,
ಮೆಲ್ಲನೆ ಶ್ವಾಸವನ್ನು ಮಾತ್ರ ಗಮನಿಸಿ.
ఆత్మలోని అభయము, ఆత్మలోని శాంతము, ఆత్మలోని అభయము, ఆత్మలోని శాంతము, ఆత్మలోని అభయము. ఆత్మలోని శాంతము, ఆత్మలోని అభయము, దాని పేరు మోక్షము, మోక్షము, మోక్షము. నోటిలోని మౌనము.